ಇವ್ರಿಗೆಲ್ಲರಿಗೂ ನಾನು ಒಬ್ಬಕ್ಕೆ ಅಡಿಗೆ ಮಾಡ್ಬೇಕಾ? ನಾನಾರ ಒಂದು ದಿನ ನಮ್ಮ ಮನ್ಯಾಗ ಚಂದಾಗ ನಿಟ್ಬಿಟ್ಟು ಅಡಿಗೆ ಮಾಡ್ದಕ್ಕೆಲ್ಲ ಹೆಂಗವ ಮಾಡ್ಲಿ ನಾ ಅಡಿಗೆನ? ಇನ್ಯಾರು ದಿನಕ್ಕೆ ಹೊಕ್ಕಿನಂತೆ ಇರೋ ಬರೋ ಕೆಲಸ ಎಲ್ಲ ಮಾಡಿಸ್ಕೊಂತಾಳ ನಮ್ಮ ಅತ್ತಿ. ಅಡಿಗೆ ಹೆಂಗೆ ಮಾಡ್ಲಪ್ಪ, ಒಂದೇ ದಿನ ತತ್ತಿ ಸಾರು ಮಾಡಿಲ್ಲ. ಹ್ಞೂ ರೊಟ್ಟಿ ಅಂಕ್ರು ಮೊದ್ಲೇಕ ಚಂದಾಗ ಮಾಡಕ್ ಬರಂಗಿಲ್ಲ, ಏನು ಮಾಡಲಿ? ನಮ್ಮವ್ವ ಅಂತಿದ್ಲು ಮಾಡಕ್ ಕಲ್ಕೊ ಮಾಡಕ್ ಕಲ್ಕೊ ಅಂತೇಳಿ. ಗಂಡನ ಮನೆಗೆ ಹೋಗಿ ನಾ ಎಲ್ಲ ಮಾಡ್ತೀನ ಅಂತಿದ್ದೆ. ಈಗ ನೋಡಿದ್ರ ನಾ ಮತ್ತೆ ಮಾಡಕ್ ಬರಂಗಿಲ್ಲ ಅಂದ್ರ ಸುಮ್ ಬಿಡ್ತಾ ನನ್ನ. ನಮ್ಮ ನೆಗೆನಿ ಇದ್ರಿಗೆ ಚೀತು ಅಂತಾಳ, ನನಗೆ ಅವಮಾನ ಆಕತಿ. ಏನು ಮಾಡಲಿ? ಹಾಂ, ಇವತ್ತು ಅಡುಗೆ ಮಾಡ್ಬೇಕಲ್ಲಪ್ಪ, ಬರಂಗಿಲ್ಲ ಅಂದ್ರೆ ಮರ್ಯಾದೆ ಪ್ರಶ್ನೆ. ಏನು ಮಾಡಲಿ? ಅಯ್ಯ, ಇಷ್ಟೇ ಚಿಂತೆ ಮಾಡ್ಬೇಕು, ಯೂಟ್ಯೂಬ್ ಐತ್ಲ, ನೋಡ್ಕೊಂಡ್ ಮಾಡ್ತೀನಿ ಅಷ್ಟೇ.
ರಶ್ಮಿ, ಒಂದು ಕಪ್ ಟೀ ಮಾಡ್ಕೊಡು.
ಊಟ ಮಾಡೋ ಹೊತ್ತಿನ ಟೀ ಬೇಕಾ ನಿಮ್ಗೆ?
ಯಾಕ ಕುಡಿಬೇಕು ಅನ್ಸಕತ್ತೈತಿ, ಒಂದು ಕಪ್ ಮಾಡ್ಕೊಡಕ ಆಗಂಗಿಲ್ಲ ಟೀನ? ಯಾಕ ಸಿಟಿಗಿದ್ದಿಲ್ಲ? ಏನಾತ? ಯಾರೇನಂದ್ರ?
ಎಲ್ಲ ಗೊತ್ತಿದ್ದು ಗೊತ್ತಿಲ್ಲಾರ್ದ ಥರ ನಾಟಕ ಆಡ್ಬೇಡ್ರಿ ನೀವು. ಎಲ್ಲ ಗೊತ್ತಿದ್ದನು ಕೇಳ್ತೀರೇನ?
ಓ, ಈಗ ಗೊತ್ತಾತ. ಅಡ್ಗಿ ಮಾಡಂದ್ರಲ್ಲ, ಅದಕ್ಕೆ ಸಿಟ್ಟು ಬಂದತನ.
ಇನ್ನೇನ್ ಮತ್ತ, ಇಷ್ಟು ಮಂದಿಗೆ ನಾನು ಒಬ್ಬಕ್ಕೆ ಅಡಿಗೆ ಮಾಡ್ಬೇಕನ? ಅಲ್ಲ, ನಾನು ಇನ್ನೂ ಬ್ಯಾಗ್ ಎಲ್ಲ ಪ್ಯಾಕ್ ಮಾಡ್ಕೋಬೇಕು.
ನಾನು ಹೆಲ್ಪ್ ಮಾಡ್ತೀನಿ ಆತ, ಬ್ಯಾಗ್ ಪ್ಯಾಕ್ ಮಾಡ್ಕೊಳಂತ. ಅವಾಗ ನಿನ್ನ ಕೈಯಾಗಿಂದ ಅಡ್ಗೆ ತಿನ್ಬೇಕಂತ ಹೇಳಿ ಆಸೆ ಪಟ್ಟಾಳ, ಅದಕ್ಕೆ ಹೇಳ ಮಾಡ್ಕೊಡು. ನೋಡು, ನಾವಿಬ್ರು ಜಮ್ಮು ಕಾಶ್ಮೀರಕ್ಕೆ ಹೋಗ್ತೀವಿ. ಅಲ್ಲಿ ಹೋಗಿಂದ ಅವು ಏನು ಕೇಳಾಕ್ ಬರ್ತಾಳ, ಅಡ್ಗೆ ಮಾಡ್ಕೊಡ ಅಂತೇಳಿ. ಇಲ್ಲಲ್ಲ, ನಾವು ಈಗ ಹೋದ್ವಿ ಅಂದ್ರೆ ಮತ್ತೆ ಮೂರ್ನಾಲ್ಕು ತಿಂಗಳಾಗುತ್ತೆ ಬರಾಕ. ಹೊಂದಾಣಿಕೆ ಇರ್ಬೇಕು ರಶ್ಮಿ. ಮಾಡ್ರಿ, ಹಂಗ್ಯಾಕೆ ಮಾಡ್ತೀರಿ? ಯಾಕೆ ನಿಮ್ಮ ಮನ್ಯಾಗ ಏನು ಮಾಡಿಲ್ಲ ನೀವು?
ಅದು ಮಾಡೀನಿ ಇಲ್ಲ ಅಂತಲ್ಲ, ಅದು
ನಿನ್ ತವ್ರ ಮನೆ ಮಾಡಿ ಇಲ್ಲ, ಹಂಗ ಇಲ್ಲಿ ಗಂಡನ ಮನೆ ಮಾಡು. ಇದು ನನ್ನ ಮನಿನ ಅಂತೇಳಿ ಅನ್ಕೋ, ಮಾಡು. ನೋಡು, ಇನ್ನ ಇದು ನಿನ್ನ ಮನಿ, ಇಲ್ಲಿರೋರೆಲ್ಲರೂ ನಿನ್ನವ್ರು. ಅರ್ಥ ಮಾಡ್ಕೊ ಮೊದ್ಲೇಕ. ಆ ಸಿಟಿಕ್ ಬುದ್ಧಿ ಬಿಡು, ಚಂದಲ್ ನೋಡೋದು. ನನಗೆ ಹಿಂಗತಿ ಸಿಟಿಕ್ ಇದ್ರು ಬಾ ಸೇರಿಕ್ ಬರಂಗಿಲ್ಲ. ನಾನು ಹೇಳ್ತೀನಿ, ಎಲ್ಲಾರ ಜೊತೆ ಹೊಂದ್ಕೊಂಡಿರ್ಬೇಕು.
ಹ್ಞೂ ಇವರೊಬ್ರು ಕಮ್ಮಿ ಆಗಿದ್ರು ನನಗೆ ಹರಿಕತೆ ಹೇಳಾಕ. ಲಡ್ಗು ಹಿಂತಿ ಸೆರಗ್ ಹಿಡ್ಕೊಂಡು ಅಡ್ಡಾಡ್ತಾನೆ. ಎಲ್ಲಾಕಿ ಉಳ್ಳಾಗಡ್ಡಿ ಪಳ್ಳಾಗಡ್ಡಿ ಹೆಚ್ಚು ಕೊಡಕ್ಕೆ ಹೋದ್ ನೀನು? ಈಗ ಇಷ್ಟು ತಲೆ ಮ್ಯಾಗ ಏರಿಸ್ಕೊಂಡ್ರ ಮುಂದೆ ಈಕಿನ ಹಿಡಿಯೋದು ಭಾಳ ಕಷ್ಟ ಆಗುತ್ತೆ. ಯಪ್ಪ ಚಂದ್ರು, ಬಾಯಿಲೆ.
ಹಾ, ಅವ್ವ ಬಂದೆ.
ನಿಂದ್ರಿ, ಚಾ ಮಾಡ್ಕೊಡ್ತೀನಿ. ಚಾ ಅಂದ್ರಲ್ಲ.
ಚಾಯನ್ ಬೇಡ, ಅವ್ವ ಇದಕ್ಕೆ ಕರೆಕ್ಟ.
ಅವನ ಮಗ, ನಾವಿಬ್ರು ಗಂಡ ಹೆಂಡತಿ ಒಟ್ಟಿಗೆ ನಿಂದ್ರ ನಮ್ಮ ಅತ್ತಿಗೆ ಹೊಟ್ಯಾಗ ಸಂಕಟ ಆದಂಗ ಆಕತಿ. ಅದ ಸುನಂದಕ್ಕ ಆ ಮಾವಾರು ಒಟ್ಟಿಗೆ ಇದ್ರ ಏನು ಅನ್ಸಂಗಿಲ್ಲ ನಮ್ಮ ಅತ್ತಿಗೆ.
ರಶ್ಮಿ, ಇವತ್ತು ಅವ್ವ ಅವ್ವ ನನ್ನ ಸೊಸಿ ಎಷ್ಟು ಚಂದ ಅಡಿಗೆ ಮಾಡ್ಯಾಳ ನೋಡು, ಎಷ್ಟು ರುಚಿ ಕಟ್ಟಾಗಿ ಅಡಿಗೆ ಮಾಡ್ಯಾಳ ಅಂತೇಳಿ ಅನ್ಬೇಕು ನೋಡು, ಹಂಗತಿ ಅಡಿಗೆ ಮಾಡ್ಬೇಕು.
ಹ್ಮ್ ಅವನ ಮಗ, ಅವ್ವ ಕರೀದಟ ಸಣ್ಣಿ ಆಲೆ ಓಡಿ ಹೋಗೇ ಬಿಡ್ತಾರ.
ಎತ್ತಿ ಇದೊಂದು ಸತಿ ನಡೆಸಿ ನಡೆಸ. ಹ್ಞೂ ಇನ್ನೊಂದು ಸತಿ ಈಗ ಜಮ್ಮು ಕಾಶ್ಮೀರಕ್ಕೆ ಹೋಗಿ ಅಲ್ಲೆಲ್ಲ ನನ್ನ ಗಂಡನ ನನ್ನ ಅಥಾರಿಟಿಯಾಗಿ ಇಟ್ಕೊತೀನಿ. ಹೊಳ್ಳಿ ಇನ್ನೇನು ಬಂದಾಗ ನಿನ್ನ ಮಗ ನಿನ್ನ ಹತ್ರ ಬಂದಿರಬಾರ್ದು ಕರೆದ್ರ ಹಂಗತಿ ಮಾಡ್ತೀನಿ ನೋಡಾಕಂತಿ.
ಯವ್ವ ಏನ್ ಬೇಕು ಕರ್ದಿಲ್ಲ?
ಯಪ್ಪ ಪಾಪ ಇಬ್ರು ಗಂಡ ಹೆಂಡತಿ ಮಾತಾಡಕತ್ತಿದ್ರ ಏನ ನಾನು ಹಂಗ ಹುಚ್ಪೆ ಅಲ್ಲಿ ಕರೆದು ಬಿಟ್ಟೆ.
ಯವ್ವ ಹಂಗೇನಿಲ್ಲ, ಏನು ಹೇಳು.
ಎಲ್ಲಡಿಕೆ ಕಾಲಿಗೈತೆ ಚಂದ್ರು ತಗೊಂಬ. ಅಲ್ಲ ಇಲ್ಲಿ ಯಾವ ಹುಡುಗರು ಅದಾವನ ಅಂತ ನೋಡಿದ್ರೆ ಯಾವ ಹೊರಗೆ ಬೇರೆ ಇಲ್ಲ.
ಹ್ಞೂ ಹೋಗಿ ತೊಗೊಂಬರ್ತೀನಿ.
ಹ್ಞೂ ಏನು ಮಾಡ್ಬೇಕು? ಹ್ಞೂ ಫೋನ್ ಹಚ್ಚಿಡ್ತೀನಿ ತಡಿ ಮೊದ್ಲೇಕ, ಅಂದ್ರೆ ಅಡುಗೆ ಹೆಂಗೆ ಮಾಡೋದು ಅಂತ ಗೊತ್ತಾಗತ್ತೆ. ಹ್ಞೂ ಈಗ ವಿಡಿಯೋ ಪ್ಲೇ ಮಾಡ್ತೀನಿ. ಅಲ್ಲಕ್ಕೆ ಏನು ಮಾಡ್ಬೇಕು? ತತ್ತಿ ಕುಯ್ಯಕ್ಕೆ ಹಾಕ್ಬೇಕನ? ಹ್ಞೂ ಮಸಾಲೆ ಮಾಡ್ಕೋಬೇಕ. ಹ್ಞೂ ರಶ್ಮಿ, ನಾನು ನಿನಗೇನಾರು ಹೆಲ್ಪ್ ಮಾಡ್ಲೇನ? ನಿನ್ನ ಹೆಲ್ಪ್ ಏನು ಬೇಡವ, ಮತ್ತು ಅತ್ತಿ ಮುಂದೆ ನಾ ಮಾಡಿದ್ನಿ ಅಂತೇಳಿ ಕೊಚ್ಕೊಳೋದು ಅದು ಎದಕ್ಕೆ ಬೇಕು? ಬೇಡ, ನನಗೆಲ್ಲ ಮಾಡಕ್ಕೆ ಬರ್ತತಿ, ನಾ ಮಾಡ್ತೀನಂತ. ನಿಂದೆಷ್ಟೈತಿ ಅಷ್ಟು ಕೆಲಸ ಮಾಡ್ಕೊ ಹೋಗು, ನನಗೆ ನಿನ್ನ ಹೆಲ್ಪ್ ಏನು ಬೇಕಾಗಿಲ್ಲ. ರಶ್ಮಿ, ನನಗೂ ಅಕ್ಕ ತಂಗಿಯರು ಯಾರೂ ಇಲ್ಲ, ನಾನು ನಿನ್ನ ತಂಗಿ ಅಂತ ಅನ್ಕೊಂಡಿನಿ. ನನ್ ಕೂಡ ನೀ ಹಿಂಗ್ಯಾಕೆ ಮಾತಾಡ್ತಿ? ನಾನು ನಿಮ್ಮ ಅಕ್ಕ ಅಂತ ಅನ್ಕೋಲ್ಲ. ನನಗೆಲ್ಲ ಗೊತ್ತೈತೆವ, ನೆಗೆ ನೆರೇಟಿರ್ತಾರ ಅಂತೇಳಿ ಮ್ಯಾಗಟ ಅಕ್ಕ ತಂಗಿಯರ್ ಅಂತೇಳಿ ಅನ್ನೋದು, ಒಳಗೆ ಮಾತ್ರ ಹಾಂ ಕೆಟ್ಟ ಗುಣನ ಇರ್ತಾವ. ನಾನು ನಮ್ಮೂರಾಗೂ ನೋಡೀನಿ, ಧಾರಾವಾಹಿಯಾಗೂ ನೋಡೀನಿ. ಬ್ಯಾಡವ್ವ ನನಗೆ ನಿಂದು ಏನು ಸ್ನೇಹನೂ ಬೇಡ, ನಿನ್ನ ಪ್ರೀತಿನೂ ಬೇಡ, ನನ್ನಷ್ಟಕ್ಕೆ ನನ್ನ ಬಿಟ್ಟು ಬಿಡು. ನೀ ನನ್ನ ತಂಗಿ ಅನ್ಕೊಳೋದು ಬೇಡ, ನಾ ನಿನ್ನ ಅಕ್ಕ ಅನ್ಕೊಳೋದು ಬೇಡ. ಹ್ಞೂ ನನ್ನಷ್ಟಕ್ಕೆ ನಾ ಇರ್ತೀನಿ, ನಿನ್ನಷ್ಟಕ್ಕೆ ನೀರು. ನಿನ್ನ ಕೆಲಸ ನೀ ಮಾಡು, ನನ್ನ ಕೆಲಸ ನಾ ಮಾಡ್ತೀನಿ. ಬಂದ್ಬಿಟ್ಲು ಎಲ್ಲನೂ ನಾ ಮಾಡ್ತೀನಿ ಅಂತ ಹೇಳೋದು. ಅಲ್ಲಿ ಅತ್ತಿ ಮುಂದೆ ಹೋಗಿ ಮತ್ತು ಪೋಸ್ ತಗೊಳೋದು. ಅಯ್ಯ ಶಿವನ, ಇದನ್ನ ಹಚ್ಚಿದ್ದು ನೆನಪ ಹಾರಿಬಿಟ್ಟೆ. ಹ್ಞೂ ಮತ್ತೆ ಒಂದೇದಿಂದ ಹಚ್ತೀನಿ ತಡಿ, ಮೊದ್ಲೇಕ ನೋಡ್ಬಿಡ್ತೀನಿ, ಆಮೇಲೆ ಎಲ್ಲ ಮಾಡ್ಕೋತೀನಿ. ಹಾಂ ತತ್ತಿ ಕುದಿಯಕ್ಕೆ ಹಾಕಬೇಕು ಮಸಾಲೆಗೆ. ಹ್ಞೂ ಇದನ್ನೆಲ್ಲ ಹಾಕೋಬೇಕನ. ಇಷ್ಟಕ್ಕೆ ಸ್ಟಾಪ್ ಮಾಡ್ತೀನಿ, ಮತ್ತೆ ಹಿಂದೆಗಡೆ ಪ್ಲೇ ಮಾಡ್ತೀನಿ ಅಂತ. ಅತ್ತಿ ಏನಾರ ಬೇಕಾಗಿತ್ತ ನಿಮ್ಗೆ? ನನಗೇನು ಬೇಡವ, ನನ್ನ ಸೊಸಿ ಹೆಂಗೆ ಅಡುಗೆ ಮಾಡ್ತಾಳ ಅಂತ ನೋಡಾಕ ಬಂದೆ. ಮತ್ತು ನಾವು ಹಳೆ ಕಾಲದ ಮಂದೆಲ್ಲ, ನಾವು ಅಡುಗೆ ಮಾಡೋದಕ್ಕೂ ನೀವು ಅಡುಗೆ ಅಡುಗೆ ಮಾಡೋದಕ್ಕೂ ಬಿಡ್ತಿರ್ತೈತಿ. ಅದಕ್ಕೆ ನೀ ಏನೇನು ಮಸಾಲೆ ಹಾಕಿ ಮಾಡ್ತಿ ಅಂತೇಳಿ ನೋಡಕ್ಕಂತ ಬಂದೆ. ಆದ್ರೆ ನೀ ನೋಡಿದ್ರ ಆ ಫೋನ್ಯಾಗ ನೋಡ್ಕೊಂಡು ಅಡುಗೆ ಮಾಡಕತ್ತಿ ಅಂದ್ರ ನಿನಗೆ ಅಡುಗೆ ಮಾಡಕ್ ಬರಂಗಿಲ್ಲ. ಇಲ್ರಿ ಅತ್ತಿ, ನನಗೆ ಅಡುಗೆ ಮಾಡಕ್ ಬರ್ತೈತ್ರಿ. ನಮ್ಮ ಚಿಕ್ಕವ್ರು ಹೇಳಿದ್ದು ನೀವು ಕೇಳಿಸ್ಕೊಂಡು ಇದು ಮಾಡಕ್ ಹೋಗ್ಬೇಡ್ರಿ, ಅವ್ರು ಅವ್ರ ಹಂಗ ಆಡ್ಸಾಡಕ್ ಅಂದಿರ್ಬೇಕ್ರಿ. ಅಡ್ಗೆ ಚಲೋ ಮಾಡ್ತೀನಿ ನಾನು ಹಂಗ ಸುಮ್ಮನೆ ಫೋನ್ ಹಚ್ಚಿ ನೋಡ್ಕೊತ ಮಾಡೋಣಂತ ಬ್ಯಾಸರಾಗತ್ತಲ್ಲ ಅದಕ್ಕೆ. ಹ್ಞೂ ಹೌದಾ, ಸರಿ ಆತ. ಆ ಫೋನ್ ತಾ ಇಲ್ಲಿ ನನ್ನ ಕೈಯಾಗ ತೆಗೆದಿಟ್ಕೋತಾನಿ, ನೀ ಅಡಿಗೆ ಮಾಡು, ನಾ ಮಾತಾಡ್ತಿರ್ತೀನಿ. ನಿನಗೆ ಬ್ಯಾಸರ ಆತಂದ್ರ ನಾನು ಕೂಡ ಮಾತಾಡು. ಇಲ್ಲ ಇಲ್ಲ ಪರವಾಗಿಲ್ಲ ಬಿಡ್ರಿ ಅತ್ತಿ. ಅಲ್ಲ ನೀವ್ ಯಾಕ, ಅಲ್ಲ ನೀವು ಹೋರಿ ಅತ್ತಿ, ನಾ ಎಲ್ಲ ಅಡಿಗೆ ಮಾಡ್ತೀನಿ ನಾಳ್ರಿ, ನನಗೇನು ಬ್ಯಾಸರ ಇಲ್ಲ ಹೋರಿ. ಇಲ್ಲ ಇಲ್ಲ ಪರವಾಗಿಲ್ಲ, ನಾನು ಇಲ್ಲೇ ಮುಂದೆ ನಿಂದಿರ್ತೀನಿ. ಮತ್ತೆ ನಿನಗೆ ಮಸಾಲೆ ಡಬ್ಬಿ ಪಸಾಲೆ ಡಬ್ಬಿ ಪಾಪ ಗೊತ್ತಾಗಬೇಕಲ್ಲ, ಈಗ ಹೊಸಾಗಿ ಬೇರೆ ಬಂದಿ, ನೀ ಸಾಮಾನ ಎಲ್ಲಿ ಇಟ್ಟಿರ್ತೈತೋ ಎಲ್ಲಿ ಬಿಟ್ಟಿರ್ತೈತೋ ನಿನಗೆ ಗೊತ್ತಾಗಂಗಿಲ್ಲವ, ಅದಕ್ಕೆ ನಾ ಇಲ್ಲೇ ಇರ್ತೀನಿ. ಅದನ್ನ ಫೋನ್ ತಾ ಇಲ್ಲೇ ನೋಡ್ತೀನಿ ನಾನು. ಮುದುಕಿ ಫೋನ್ ಬೇರೆ ಕಸ್ಕೊಂಡ್ಬಿಟ್ಲು. ಅಯ್ಯಯ್ಯೋ ದೇವ್ರ, ಹೆಂಗೆ ಅಡುಗೆ ಮಾಡ್ಲಪ್ಪ. ಹ್ಞೂ ನನಗರ ತತ್ತಿ ಸಾರು ಮಾಡಕ್ಕೆ ಬರಂಗಿಲ್ಲ. ಮಮ್ಮಿ ತತ್ತಿ ಸಾರ ಮಾಡಿಲ್ಲ ನಾನು. ನಮ್ಮವ್ವ ಮಾಡಿದ್ದು ಪಾರವಕ್ ಮಾಡಿದ್ದು ನೆಗ್ಳ ತಿಂದೀನಿ. ಹ್ಞೂ ಅಯ್ಯೋ, ಇದಕ್ಕೆ ಹೆಣ್ಣಿಗೆ ಅಡುಗೆ ಮಾಡಕ್ಕೆ ಬರಂಗಿಲ್ಲ. ಇವ್ರ ಮನ್ಯಾಗ ಈಕೆ ಏನು ಕಲ್ಸೇ ಇಲ್ಲ, ಹೆದ್ದಟ್ಟಿದ್ದಂಗೆ ಐತಿದು ಹೆಣ್ಣು. ನಾ ಏನು ಕಲ್ಸೋದು ಬೇಡ, ಈಕೆ ಏನು ಮಾಡ್ತಾಳೆ ಮಾಡಲಿ, ನಿಂತ್ಕೊಂಡು ನೋಡುದು ಅಂತ ಮಾಡ್ತೀನಿ. ಅತ್ತಿ ತತ್ತಿ ಸಾರು ಆತ್ರಿ. ಅಯ್ಯ, ತತ್ತಿ ಸಾರು ಮಾಡಿದ್ರೆ ಮುಗಿದು ಹೋತಾನ, ಅದಕ್ಕೆ ರೊಟ್ಟಿ ಬೇಡನೋ ನನ್ನ ಸೊಸೆ, ರೊಟ್ಟಿ ಮಾಡು. ರೊಟ್ಟಿ ನೋಡು ಅವ್ನ ರೊಟ್ಟಿನ, ಹಾ ದನ ತಿನ್ನಕಿಲ್ಲ ಅಂತ ತಿಂತ ರೊಟ್ಟಿ ಮಾಡಕತ್ತಾಳ. ಇದ್ರ ಮನ್ಯಾಗ ಏನು ಕಲಿಸಿ ಕಳ್ಸಿ ಇಲ್ಲ ನೋಡು, ಇದು ಹೋಗನ್ನುತ್ತ ಹಂಗ ಬಂದ್ಬಿಟ್ಟತಿ. ಇದನ್ನೇನಾರು ನನ್ನ ಮಗನ ಕೂಡ ಜತ್ತ ಮಾಡಿ ಕಳ್ಸಿನಿ ಅಂದ್ರೆ ಹಾ ಈಕೆ ಬರೀ ಹೋಟೆಲ್ನ ತಿಂದು ಪಾಯ್ಕಾನಿ ಗಳಿಸಿ ಮನೆಗೆ ಬರ್ತಾಳೆ ಈಕೆ ಬರೀ ಕೈ ಮಾಡ್ಕೊಂಡು. ರೇಷ್ಮೆ, ಅನ್ನ ಬೋಗನಿ ತಳ ಹಿಡಿಯಾಕತ್ತಿದ್ದಂಗ ಐತಿ ನೋಡ್ ತಂಗಿ. ಯಾಕವ ನಿನ್ನ ಮೂಗಿ ವಾಸನೆ ಬ ಬರ್ಲಿಲ್ಲನ? ನೆಗಡಿಗೆ ಹಾದತ್ತೇನು ಮತ್ತೆ? ಇಲ್ರಿ ಅತ್ತಿ, ಅದು ರೊಟ್ಟಿ ಬಡಿಯಾಕತ್ತಿದ್ನಲ್ರಿ, ಹಿಂಗಾಗಿ ನೋಡ್ಲಿಲ್ರಿ ಅತ್ತಿ. ಹ್ಮ್ ಹಿಂಗೆಲ್ಲ ಆಗು ಸಹಜನ. ಅತ್ತಿ ರೊಟ್ಟಿ ಎಲ್ಲ ಮಾಡೋದು ಆತ್ರಿ. ಪಾಪ ಭಾಳ ಅನ್ಕೊಂಡೆವ. ಆ ಅನ್ನ ಮಾಡಿದಿ, ಸಾರು ಮಾಡಿದಿ, ತತ್ತಿ ಸಾರು, ರೊಟ್ಟಿ ಮಾಡಿದಿ. ಹ್ಞೂ ಪಾಪ ಭಾಳ ಅನ್ಕೊಂಡೇವ. ಅದೊಂದು ರೊಟ್ಟಿ ಬೇಯಿಸಿ ನೋಡಿಲ್ಲ, ಅದನ್ನ ಬಸನ್ ಕಟ್ಟಿ ಅಷ್ಟು ಸ್ವಚ್ಛ ತೊಳೆದು ಹೋಗು, ಒಂದಿಟ್ಟು ರೆಸ್ಟ್ ತಗೋ ಹೋಗ್ಯವ. ಯವ್ವ, ಯಾಕ ನಮ್ಮ ಅತ್ತಿ ಹಾಂ ಏನೂ ಅನ್ಲಿಲ್ಲ. ಅತ್ತಿ ರೊಟ್ಟಿ ಆಯ್ತ್ರಿ, ಬರ್ಸನ್ ಕಟ್ಟಿನ ತೊಳೆದೀನ್ರಿ ಅತ್ತಿ. ಹ್ಞೂ ದೊಡ್ಡ ಗುಡ್ಡ ಕಡದು ದಾರಿ ಮಾಡಿದಿ ಬಾ, ದೊಡ್ಡಗದ ಮಾಡಿ. ಹ್ಞೂ ಆತು, ಚಲೋ ಆತು, ಹೋಗು ಒಂದಿಟ್ಟು ರೆಸ್ಟ್ ತಗೋ ಹೋಗು. ನಿಂತು ಎಷ್ಟೊಂಡ ರೊಟ್ಟಿ ಮಾಡಿ ಹೋಗು. ನಾನು ಉಳ್ಳಾಗಡ್ಡಿ ಲಿಂಬೆಹಣ್ಣು ಹೆಸ್ತೀನಿ, ಹಿಂದೆಗಡೆ ಉಷ್ಟು ಕೂಡಿ ಊಟ ಮಾಡೋದಂತ ಹೋಗು. ಯವ್ವ, ನಮ್ಮ ಅತ್ತಿ ಏನೂ ಅನ್ಲಿಲ್ಲ.
ನನಗೇನೋ ಅಡುಗೆ ಮಾಡಕ್ಕೆ ಬರಂಗಿಲ್ಲ ಅಂತ ಹೇಳಿ ನಾ ಅನ್ಕೊಂಡಿದ್ದೆ. ಹಾಂ, ಎಲ್ಲ ಅಡುಗೆ ಮಾಡಿದೆ ನಾನು. ಸಾಕು, ಇವತ್ತು ನಮ್ಮ ಅತ್ತೆ ಹೊಗಳಿಲ್ಲ ಅಂದ್ರೆ ಮುಗಿದು ಹೋತು. ತು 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 ಕುಣಿ ಕಡಿಲಿ, ಇದ್ರ ಕೈಯಾಗಿಂದ ಅಡುಗೆ ತಿಂದು ಬಿಟ್ರೆ ಮುಗಿದು ಹೋತು. ನಾಳೆ ಸಾಯೋರು ಇವತ್ತು ಸಾಯ್ತಾರ. ದನ ತಿನ್ನಕಿಲ್ಲ ಅಂತ ಅಡುಗೆ ಮಾಡೈತಿ. ಇದಕ್ಕಂಕ್ರು ಅವರು ಏನೇನು ಉಳಿನ ಮುಟ್ಸಿಲ್ಲ ನೋಡು. ಹೋಗನ್ನೋತ ಹಂಗ ಕಳಿಸ್ಬಿಟ್ಟಾರ ಇದನ್ನ. ಅದಕ್ಕಂತಿನ್ನ ಒಂದು ಲಕ್ಷ ರೂಪಾಯಿ ವರದಕ್ಷಿಣಕ್ಕೆ ಎದಕ್ಕೆ ಒಪ್ಕೊಂಡ್ರ ಅಂತೇಳಿ ಹೆಂಡಿ ಹೊತ್ಲಾನ ನನ್ನ ಮನೆಗೆ ಜೋಡ್ ಮಾಡ್ಯಾರ. ಇದಕ್ಕೆ ನಿಟ್ಟು ಪುಟ್ಟಗ ಒಂದು ಅಡಿಗೆ ಮಾಡಕ್ ಬರಂಗಿಲ್ಲ, ಮನಿ ದಗದ ಮಾಡಕ್ ಬರಂಗಿಲ್ಲ. ಮಕ್ಕೋ ಅಂದ್ರ ನುಸ್ತಾ ನಾಲ್ಕು ಐದು ರೊಟ್ಟಿ ತಿಂದು ಗುರ್ರು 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 ನಿದ್ದೆ ಹೊಡಿತಾಳ ನೋಡು. ಬರೀ ನಿದ್ದೆ ಮಾಡಕ್ ಬಿಟ್ರೆ ಮುಗಿದು ಹೋತಿಕಿನ.
ಯವ್ವ ಎಲ್ಲಿ ತಗೋ.
ಹ್ಮ್, ಚಲೋ ಆತ್ ಬಾರಪ್ಪ.
ಇದೇನ್ ಬೇ ಅಡಿಗೆ ಮನ್ಯಾಗ ಒಂಥರ ವಾಸನೆ ಹೊಡಿಯಾಕತ್ತತಿ, ಅನ್ನ ಹೋತದಾರ್ಗತಿ.
ನೀನ್ ಹೆಂಡತಿ ಅಲ್ಲೇ ಮುಂದೆ ನಿಂತ್ಕೊಂಡ ಅನ್ನ ಹೊಚ್ಚಾಳಪ್ಪ.
ಆಟೋ ಗೊತ್ತಾಗಂಗಿಲ್ಲ ಏನ ಈಗೀಗೆ?
ನೋಡಪ್ಪ, ಅದನ್ನ ಅನ್ನಕ್ಕೆ ಹೋಗ್ಬೇಡ. ಈಗ ಅಂದ್ವಿ ಅಂದ್ರೆ ಒಂದು ಹೋಗಿ ಒಂಬತ್ತು ಅಕ್ಕವ ಒಂದಿಟ ತಡಿ ಚಂದ್ರು, ನೀನ್ ಹೆಂಡತಿ ರೊಟ್ಟಿ ಮಾಡಿ ತೋರಿಸ್ತೀನಿ ನೋಡಿದ್ರೆ ರೊಟ್ಟಿನ ಒಂದಿಟ ಹಿಡಿದು ನೋಡು. ಇವಕ್ಕೆ ಏನು ರೊಟ್ಟಿ ಅಂತಾರ ಏನಂತಾರ ಅಂತಿ.
ಇವೇನ್ ಬೇ ಇವ ಕೊಡ್ತೀರಿ ಇವ್ ರೊಟ್ಟಿ? ಯಾರು ಮಾಡ್ಯಾರ ಇವ್ನ ರೊಟ್ಟಿನ?
ನೀನ್ ಹೆಂಡತಿ ಮಾಡ್ಯಾಳಪ್ಪ ಚಂದ್ರು. ಮತ್ತೆ ನೋಡಿಲ್ಲೇ ನಾವು ಅತ್ತಿಗಳು ಏನಾರ ಅಂದ್ರ ಒಂದು ಹೋಗಿ ಒಂಬತ್ತು ಅಕ್ಕವ. ಹ್ಮ್, ಅದಕ್ಕೆ ನಾ ಏನು ಮಿಸಿಗಿಲ್ಲಪ್ಪ. ನೋಡಿಲ್ಲ ಚಂದ್ರು, ಒಂದು ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಬೇಡ. ಮತ್ತೆ
ತಪ್ಪು ತಿಳ್ಕೊಳಕ್ಕೆ ಏನೈತಿ ಹೇಳ್ಬೆ.
ನಿಮ್ಮ ವೈನಿಗತೆ ಈಕಿಗೆ ಅಡುಗೆ ಮಾಡಕ್ ಬರಂಗಿಲ್ಲ, ಮನೆ ಕೆಲಸ ಏನೂ ಬರಂಗಿಲ್ಲಪ್ಪ. ನೋಡಿಲ್ಲ ರೊಟ್ಟಿ ಹೆಂಗೆ ಮಾಡ್ಯಾಳ, ಸಾರು ನೋಡೋದನ್ನ ಒಂದಿಟ ನೆಕ್ಕಿ ನೋಡಿ ಗೊತ್ತಾಗುತ್ತೆ. ಹಾಂ, ಅಂಡ್ ಬರೀ ಒಂದು ಅನ್ನ ಮಾಡಕ್ ಬರಂಗಿಲ್ಲ, ಒಂದು ಚಾ ಮಾಡಕ್ ಬರಂಗಿಲ್ಲ, ಏನೇನು ಮನೆ ತೆಗೆದು ಗೊತ್ತಿಲ್ಲ ನಿನ್ನ ಹೆಂಡತಿಗೆ. ಇಂತಾಕಿನ ಕರ್ಕೊಂಡು ಹೋಗಿ ಏನು ಮಾಡ್ತೀಯಪ್ಪ, ಇದಕ್ಕೆ ಏನೇನು ಕಲ್ಸೇ ಇಲ್ಲ ಹುಡುಗಿಗೆ. ಪಾಪ ಆಕಿ ತಪ್ಪಲ್ ಬಿಡು, ಏನ ಮುದ್ನಿಂದ ಬೆಳೆಸ್ಯಾರ ಮನ್ಯಾಗ, ಲಗ್ನ ಮಾಡಿಕೊಟ್ರ ಬಂದ್ಬಿಟ್ಟತ್ ಹುಡುಗಿ. ಇಂತಾಕಿನ ಅಷ್ಟು ದೂರ ದೇಶಕ್ಕೆ ಕರ್ಕೊಂಡು ಹೋಗಿ ಏನು ಮಾಡ್ತಿ? ಮತ್ತು ಚಂದಾಗ ಹೊಟ್ಟಿ ನೆತ್ತಿ ನೋಡ್ಬೇಕಲ್ಲ. ಮತ್ತು ಈ ಅಡಿಗೆ ಹಿಂಗತಿ ಮಾಡ್ತತಿ ಈ ಹುಡುಗಿ. ಮತ್ತು ಕರ್ಕೊಂಡು ಹೋಗಿನೋ ಏನು ಪ್ರಯೋಜನ? ಅದಕ್ಕೆ ನಾ ಏನಂತೀನಿ ಅಂದ್ರೆ ನೀವು ಒಪ್ಕೊಂಡ್ರಪ್ಪ, ಮತ್ತು ಇದು ನನ್ನ ಅಭಿಪ್ರಾಯ, ಮತ್ತು ನಿನ್ನ ಇಷ್ಟ ಏನೈತೆ ನೋಡು. ನಾ ಏನಂತೀನಂದ್ರೆ ಈಗ ಒಂದು ಮೂರ್ನಾಲ್ಕು ತಿಂಗಳು ಇಲ್ಲಿ ಇಟ್ಕೊಂಡು ಆ ಮನೆ ದಗದ ಎಲ್ಲ ಕಲಿಸ್ತೀನಿ, ರೊಟ್ಟಿ ಪಟ್ಟಿ ಮಾಡಕ್ಕೆ ಕಲಿಸ್ತೀನಿ, ಅಡುಗೆ ಎಲ್ಲ ಮಾಡಕ್ಕೆ ಕಲಿಸ್ತೀನಿ ತಮ್ಮ. ಮತ್ತು ಇನ್ನೊಂದ್ಸತಿ ಬಂದಿರ್ತಿಯಲ್ಲ ಆವಾಗ ನಿನ್ನ ಹೆಂಡತಿನ ನಿನ್ನ ಕೂಡ ಕರ್ಕೊಂಡು ಹೋಗ ಅಂತೇಳಿ ನಾ ಹೇಳ್ತೀನಪ್ಪ. ಇದು ನನ್ನ ಅಭಿಪ್ರಾಯ, ಮತ್ತು ನಿನಗೆ ಏನು ಅನಿಸ್ತತ ನೋಡು. ಈಗ ನಿಮ್ಮ ಅಣ್ಣನ ಹೆಂಡತಿ ಇದ್ರಿಗೆ ನಿಮ್ಮ ಅಣ್ಣನ ಇದ್ರಿಗೆ ಇದನ್ನೆಲ್ಲ ಹೇಳಕ್ ಆಗಂಗಿಲ್ಲ ನೋಡು. ಹಾಂ, ಇಂಥ ಅಡುಗೆ ಮಾಡ್ಯಾಳ ಹಂಗಾತು, ನನಗೆ ಬ್ಯಾರೆ ಅತ್ತಿಯರ್ಗತೆ ಮಾಡಕ್ಕೆ ಬರಂಗಿಲ್ಲಪ್ಪ. ಹಾಂ, ಈಗ ನೋಡು ನೆಗೆನ್ಯಾರ ನಡುವೆ ಏನು ಅನ್ಸಂಗಿಲ್ಲ ನೋಡು. ಒಬ್ಬಾಕಿನ ತೆಗಳಿದ್ರ ಒಬ್ಬಾಕಿಗೆ ಖುಷಿ ಪಡ್ತಾಳ. ಅದಕ್ಕೆ ನಿನ್ನ ಮುಂದಾಟ ಅನ್ನಕತ್ತೀನಿ ನೋಡಪ್ಪ. ಹೆಂಗೆ ಹೆಂಗೆ ಮಾಡ್ತೀರ ನೋಡು. ನಾನು ನಿನ್ನ ಒಳ್ಳೇದಕ್ಕೆ ಹೇಳ್ತೀನಿ ಚಂದ್ರು, ಬಿಟ್ಟು ಹೋಗಂತೇಳಿ. ಮತ್ತು ನಿನ್ನ ಅಭಿಪ್ರಾಯ ಏನೈತಿ, ನಿನ್ನ ವಿಚಾರ.
ಹೌದು ಬೇವ, ನೀ ಅನ್ನೋದು ಕರೆ ಐತಿ. ಸರಿ ಆಯ್ತು ತಗೋ.
ಯವ್ವ, ನಾನು ಹೆಂಡತಿ ಏನೂ ಅಡುಗೆ ಮಾಡಾಕ ಬಂದಿಲ್ಲ ಅಂದ್ರೂ ಎಷ್ಟು ಸಮಾಧಾನದಿಂದ ಹೇಳಾಕತ್ತೀವಿ ಯವ್ವ ನೀನು. ಹಾಂ, ಮತ್ತೆ ಅಡುಗೆ ಕಲಿಸ್ತೀನಿ ಅಂತಿ. ಆಯ್ತು ಬಿ ಯವ್ವ, ನೀನು ಭಾಳ ಗ್ರೇಟ್ ಬಿ ಯವ್ವ. ನಾನು ನನ್ನ ಹೆಂಡತಿ ಇಲ್ಲೇ ಬಿಟ್ಟು ಹೋಗ್ತೀನಿ, ಆಕಿಗೆ ಅಡುಗೆ ಪಡಿಗೆ ಕಲಸ. ಇನ್ನೊಂದ್ಸತಿ ಬಂದಾಗ ನಾ ಕರ್ಕೊಂಡು ಹೋಗ್ತೀನಿ. ನೀ ಅನ್ನೋದು ಕರೆ ಐತಿ. ಮತ್ತೆ ಈಕಿಗೆ ಅಡುಗೆನ ಬರ್ಲಿಕ್ಕಂದ್ರ ಮತ್ತೆ ಅಲ್ಲಿ ಕರ್ಕೊಂಡು ಹೋಗಿ ಏನು ಪ್ರಯೋಜನ? ನೀ ಅನ್ನೋ ಮಾತು ಕರೆ ಬಿ ಯವ್ವ. ಆಯ್ತಾಳ, ನಾ ಬಿಟ್ಟು ಹೋಗ್ತೀನಿ ಅಂತಕಿನ. ನೀ ಆಕಿಗೆ ಅಡುಗೆ ಪಡಿಗೆ ಎಲ್ಲ ದಗದ ಪಗದ ಕಲಸ.
ಮತ್ತು ಇದ್ರಾಗ ನನ್ನ ಮತ್ತೆ ಏನಿಲ್ಲಪ್ಪ, ಮತ್ತು ನಿನ್ನ ಹೆಂಡತಿ ಮುಂದೆ ಅನ್ನಕ್ಕೆ ಹೋಗ್ಬೇಡ. ಆ, ರೊಟ್ಟಿ ತೋರಿಸಿದ್ಲವ್ವ ಅನ್ನ ಹೊತ್ತೈತೆ ಅಂದ್ಲು ಅಂತ ಅನ್ನಕ್ಕೆ ಹೋಗ್ಬೇಡಪ್ಪ. ಪಾಪ ತಂದೆ ತಾಯಿ ಬಿಟ್ಟು ಬಂದೈತಿ ಹುಡುಗಿ, ಮತ್ತು ಮನ್ಸಿಗೆ ನೋವು ಮಾಡ್ಕೊಂತತಿ. ನೋಡು ನಮ್ಮ ಅತ್ತಿ ಹೆಂಗ ಇವು ಆಡ್ಕೆಕೋಪ, ನಮ್ಮ ಅತ್ತಿ ನನ್ನ ಗಂಡನ ಮುಂದೆ ಚಾಡ ಚುಚ್ಚಿ ಕಳ್ಸಾಳ ಅನ್ನೋ ಹಂಗಾಗತ್ತ. ಅದಕ್ಕೆ ಆಕಿಗೆ ಏನೋ ಅನ್ನಕ್ಕೆ ಹೋಗ್ಬೇಡ. ಹಾಂ, ಸೂಕ್ಷ್ಮಿಯಿಂದ ಹೇಳು, ಹಿಂಗ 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 ಅಂತೇಳಿ. ಹಾಂ, ಇನ್ನು ಮೂರು ತಿಂಗಳು ಬಿಟ್ಟು ಕರ್ಕೊಂಡು ಹೋಗ್ತೀನಿ, ಅಲ್ಲೇ ಥಂಡಿ ಭಾಳ ಐತಿ, ಏನಾರು ಒಂದು ರೀಸನ್ ಹೇಳ್ಬಿಡು.
ನಾ ಎಲ್ಲ ಹೇಳ್ತೀನಿ ತಗೋ ಬಿ ಯವ್ವ.
<laughs> ನನ್ನ ಮಗನ್ನ ನಾ ಹೆಂಗ ಕೀಲಿ ಕೊಟ್ಟು ತಿರುಗ್ಬೇಕು ಅನ್ನೋದು ನನಗೆ ಗೊತ್ತೈತಿ. ಬೆನ್ನೆಗಿದ್ದ ಕೂದಲ ಹೆಂಗೆ ತೆಗಿತಾರ ಹಂಗತಿ ಈ ಸಮಸ್ಯೆನ ನಾನು ಸಾಲ ಮಾಡಿದೆ. ಹಾಂ, ಜಮ್ಮು ಕಾಶ್ಮೀರಕ್ಕೆ ಹೋಗ್ಕಳಂತ ಚೈನಿ ಮಾಡಕ್ಕ, ಚೈನಿ ಬಜಾರಿ ನಿನ್ನ ಅಷ್ಟು ಸುಲಭ ಆಗಿಬಿಡ್ತಾಳ ಅಂತ ಮಾಡಿ ಏನು? ಹ್ಞೂ, ಇಲ್ಲೇ ನನ್ನ ಮಗ ಮುಂದಕ್ಕೆ ಹೋಗ್ಲಿ, ನಿಂದೈತಿ ವಾಲ್ಗ, ನಿನ್ನ ನೋಡಕಂತೆ ನಿನ್ನ ಕೊಬ್ಬು ಏಟೈತಿ, ಆ ನೀ ಏನೇನು ಹಾರ್ಯಾಡಿ, ನಿಮ್ಮ ಮನೆಯವ್ರು ಎಷ್ಟು ಹಾರ್ಯಾಡ್ಯಾರ ಅದನ್ನು ಅಷ್ಟು ಚುಕ್ತಾ ಚುಕ್ತಾ ಮಾಡ್ತೀನಿ ಮೂರ ತಿಂಗಳದಾಗ. ನನ್ನ ಮಗ ಹೋಗಿ ಭಾಳ ಬರೋಳಗ ನಿನ್ನನ ಮೂರು ತಿಂಗಳದಾಗ ಹೆಣ್ಣೈಗತೆ ಮಾಡಿರ್ಲಿಕ್ಕಂದ್ರ ಅಯ್ಯ ನಾ ನಮ್ಮಪ್ಪನ ಮಗಳ ಅಲ್ಲ.